ಬಿಗ್ ಬಾಸ್ ಸ್ಪರ್ಧಿ neethu ಅವರ ಕನಸಿನ ಉತ್ತರ ಕರ್ನಾಟಕದ ಗಮಗಮ ಒಂದು ಹೋಟೆಲ್ ಇದೆ, ತೋರಿಸ್ತೀನಿ ಬನ್ನಿ. ಸ್ಪೆಷಲ್ ಇಲ್ಲಿ ಏನಪ್ಪಾ ಅಂತಂದ್ರೆ neethu ಅವ್ರನ್ನೇ ಕೇಳೋಣ ಬನ್ನಿ.
ಬಿಗಿನಿಂಗ್ ಅಲ್ಲಿ ಗಮಗಮ ಅಂತ ಹೇಳಿದಾಗ ಎಷ್ಟೋ ಜನ ನಗ್ತಾ ಇದ್ರು, ಏನಿದು ಗಮಗಮ ಎಷ್ಟು ಫನ್ನಿ ಆಗಿದೆಯಲ್ಲ, ಯಾಕೆ ಹೆಸರಿಟ್ಟಿದ್ದೀರಾ ಹಾಗೆ ಹೇಗೆ ಅಂತ. ಬಟ್ ನಂದೇನ್ ಕಾನ್ಸೆಪ್ಟ್ ಅಂದ್ರೆ ಲೈಕ್ ಜನರಿಗೆ ಬೇಗ ರೀಚ್ ಆಗುತ್ತೆ, ಒಂದು ಒಳ್ಳೆ ಕ್ಯಾಚಿ ಆಗಿರೋ ನೇಮ್ ಸಿಗುತ್ತೆ.
ಹೌದು
ಆ ಮತ್ತೆ ನಾನು ಯಾವತ್ತಾದ್ರೂ ಅಷ್ಟೇ ಒಂದು ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ತೀನಿ. ಇವನ್ ನಾನು ಟ್ಯಾಟೂ ಸ್ಟುಡಿಯೋ ಆದ್ರೂ ಅಷ್ಟೇ ಟಿಟ್ ಫಾರ್ ಟ್ಯಾಟೂ ಅಂತ ಇದೆ. ಸೊ ಹಾಗಾಗಿ ಗಮಗಮ ಅಂತ ಸ್ಟಾರ್ಟ್ ಮಾಡ್ಕೊಂತೀವಿ. ಏಟ್ ಇಯರ್ಸ್ ಇಂದ ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಇವನ್ ನಾನು ಬಿಗ್ ಬಾಸ್ ಹೋಗಿನ ಮುಂಚೆನೂ ಜನರಿಗೆ ತುಂಬಾ ಇಷ್ಟ ಆಗ್ತಿತ್ತು. ಆ ಇವಾಗ್ಲೂ ಅಷ್ಟೇ ಜನ ನಾನು ಹುಡ್ಕೊಂಡ್ ಬರ್ತಾರೆ, ಖುಷಿಯಾಗಿ ಮಾತಾಡ್ಸ್ತಾರೆ. ಊಟ ಮಾಡಿದಾಗ ಇನ್ನೂ ಖುಷಿ ಆಗ್ತಾರೆ. ಓಕೆ, ನಮ್ಮ ಉತ್ತರ ಕನ್ನಡದ ಊಟನ ನಮ್ಮ ಬೆಂಗಳೂರಲ್ಲಿ ಕೊಡ್ತಿದ್ದೀರಿ, ತುಂಬಾ ಖುಷಿ ಆಗ್ತಿದೆ ಅಂತ.
ಹೌದು
ಸೊ ಹಾಗಾಗಿ ಗಮಗಮದಲ್ಲಿ ಒಂದು ಒಳ್ಳೆ ಕನೆಕ್ಷನ್ ಇದೆ ನನ್ಗೆ.
ಕರೆಕ್ಟ್.
ಫ್ಯಾಮ್ ನಮ್ಮ ಫ್ಯಾಮಿಲಿಗೂ ಅಟ್ಯಾಚ್ ಇರುವಂತ ಒಂದು ಗಮಗಮ. ಆ, ಎಲ್ಲ ಫ್ಯಾಮಿಲಿ ಸೇರಿ ಸ್ಟಾರ್ಟ್ ಮಾಡ್ಕೊಂಡಿದೀವಿ. ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡು ಹೋಗ್ತಿದೀವಿ ಅಂದ್ರೆ ಅದಕ್ಕೆಲ್ಲರ ಪ್ರೀತಿ, ಇದು ಹಾರೈಕೆ. ಇವಾಗ ನಾನು ಇಲ್ಲಿ ನಿಂತು ಇಷ್ಟು ಪ್ರೌಡ್ ಆಗಿ ಇಷ್ಟು ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣ ಎಲ್ಲ ಜನರ ಸಪೋರ್ಟು, ಒಂದು ಆಶೀರ್ವಾದ ಅಂತಾನೆ.
ಓಕೆ ಮ್ಯಾಮ್, ಇಲ್ಲಿ ಸ್ಪೆಷಲ್ಲು ಏನಿದೆ ಅಂತ ಮ್ಯಾಮ್?
ನಮ್ ಗಮಗಮದಲ್ಲಿ ಸ್ಪೆಷಲ್ ಅಂತಂದ್ರೆ ಗಿರ್ಮಿಟ್, ಮಿರ್ಚಿ ಬಜ್ಜಿ, ಆ ರೊಟ್ಟಿ, ತಾಲಿಪಟ್, ಎಣ್ಣೆಗ ಬದ್ನೆಕಾಯಿ, ಮಿರ್ಚಿ ಬಜ್ಜಿ, ಸಾಬುದಾನ ವಡ, ಹೋಳಿಗೆ, ಶೇಂಗಾ ಹೋಳಿಗೆ, ಆ, ತುಂಬಾ ವೆರೈಟೀಸ್ ಇದೆ.
ಓಕೆ,
ಹೇಳ್- ಹೇಳ್ತಾ ಹೋದ್ರೆ ಹಂಗೆ ಈ ವಿಡಿಯೋ ಕಂಪ್ಲೀಟ್ ಆಗುತ್ತೆ.
ತುಂಬಾ ಇದೆ.
ಸೊ ಅಷ್ಟು ವೆರೈಟೀಸ್, ಅಷ್ಟು ಆ, ಒಳ್ಳೊಳ್ಳೆ ಊಟ ನೀವು ನಮ್ ಗಮಗಮದಲ್ಲಿ ಇವಾಗ ಹೆಂಗೆ ಮನೆಯಲ್ಲಿ ಈಗ ಯಾವುದೇ ಒಂದು ಹಬ್ಬ ಆದಾಗ ಹಬ್ಬ ಆದಾಗ ಅಷ್ಟೇ ಅಡುಗೆ ಮಾಡೋದು.
ಹೌದು. ಓಕೆ, ಬಟ್ ಪ್ರೇಕ್ಷಕರು ಹಾಂ
ಬಟ್ ನಮ್ ಘಮಘಮದಲ್ಲಿ ಈಚ್ ಅಂಡ್ ಎವ್ರಿ ಸೆಕೆಂಡು ನಿಮಿಷ ಹೋಳಿಗೆಗಳು, ಹಬ್ಬದ ಊಟ ನಡೀತಾನೆ ಇರುತ್ತೆ.
ಓಕೆ, ನಾನು ಕೇಳ್ಪಟ್ಟಂಗೆ ಕೆಲವರು ಮಾತಾಡಿಸ್ದೆ ಮೇಡಮ್ ಇಲ್ಲಿ. ಸೊ ಪ್ರೈಸ್ ಆಗಲಿ ಟೇಸ್ಟ್ ಆಗಲಿ ಅಲ್ಟಿಮೇಟ್ ಅಂತೆ ಮೇಡಮ್. ಇದು ಯಾರು ಟೇಸ್ಟ್ ಎಲ್ಲ ಯಾರು ಪ್ರಿಪೇರ್ ಮಾಡ್ತಿದ್ದೀರಾ, ಇಲ್ಲ ನೀವೇ ಮಾಡ್ತಿದ್ದೀರಾ, ಹೆಂಗೆ ಅಂತ?
ಇದಕ್ಕೆ ಮೇನ್ ಟೇಸ್ಟ್ಗೆ ಮೇನ್ ಬುನಾದಿ ಏನಂತಂದ್ರೆ ನಮ್ಮ ತಾಯಿ, ಅಮ್ಮ.
ಓಕೆ
ಅಮ್ಮ ಮಾಡಿದ ಅಡುಗೆ ಅಂತಂತಾರೆ. ಸೊ ಹಾಗೆ ಅವ್ರು ತುಂಬಾ ಪ್ರೀತಿಯಿಂದ ಮಾಡೋದು. ಸೊ ಹಾಗಾಗಿ ಜನನು ಇಷ್ಟಪಟ್ಟು ತಿಂತಾ ಇದ್ದಾರೆ. ಆ, ನಾವು
ಹಾಂ
ರೇಟ್ ವಿಚಾರ ಅಂತ ನೋಡಿದಾಗ ತುಂಬಾ ಅಫೋರ್ಡೆಬಲ್. ಎಲ್ಲಾ ತರ ಜನ ಬಂದು ತಿಂದು ಹೊಟ್ಟೆ ತುಂಬಾ ತಿಂದು ಆ, ಖುಷಿಯಾಗಿ ಹೋದ್ರೆ ಅದೇ ಒಂದು ನನ್ನ ಖುಷಿ. ಸೊ ನಮ್ಮ ಮಮ್ಮಿಗೆ ಮೊದ್ಲಿಂದನೂ ಹೇಳ್ತಾ ಇದ್ದೆ ನಾನು, ಜನರಿಗೆ ರೀಚ್ ಆಗ್ತಿದ್ದೇನೆ.
ಓಕೆ
ಸೊ ನಮ್ಮ ಮಮ್ಮಿಗೆ ಅದನ್ನೇ ಹೇಳ್ತಾ ಇದ್ದೆ, ಒಳ್ಳೆ ಫುಡ್ ಕೊಡೋಣ ಜನಕ್ಕೆ. ಸೊ ಯಾವಾಗ ನಾವು ಒಳ್ಳೆ ಫುಡ್ ಕೊಡ್ತೀವಲ್ಲ, ಜನ ಬಂದೇ ಬರ್ತಾರೆ. ಅವ್ರು ಯಾವಾಗ ಬರ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅದು ಇಂಪ್ರೂವ್ಮೆಂಟ್ ಆದಂಗೆ. ಸೊ ಬಿಗಿನಿಂಗ್ ಇಂದ ಹೇಳ್ಕೊಂಡ್ ಬಂದಿದ್ದೆ ಅವ್ರಿಗೆ.
ಓಕೆ ಹೌದು
ಇವಾಗ ಅವರು ತುಂಬಾ ಖುಷಿಯಾಗಿ, ಓಕೆ ನೋಡು ನೀನು ಅವತ್ತು ಹೇಳಿದ್ದೆ ಇವತ್ತು ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡ್ ಬಂದಿದ್ದೀನಿ ಅಂತ ತುಂಬಾ ಖುಷಿ ಖುಷಿಯಾಗಿ ಹೇಳ್ತಾರೆ.
ಓಕೆ
ಅವ್ರಿಗೂ ಅಷ್ಟೇ ಜನ ಬಂದು ತುಂಬಾ ಟೇಸ್ಟಿ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಅದಕ್ಕೆಲ್ಲ ಕಾರಣ ಏನಂದ್ರೆ ನಮ್ಮ ತಾಯಿ.
ತಾಯಿ. ಓಕೆ,
ಅವರು ಅಷ್ಟೇ ಚೆನ್ನಾಗಿ ಪ್ರೀತಿಯಿಂದ ಅಡಿಗೆ ಮಾಡೋದ್ರಿಂದಾನೇ ಜನ ಇಷ್ಟ
ಬಂದು ಮಾತಾಡ್ಸಿದ್ವಿ, ನಿಮ್ಮ ಮಗಳು ತುಂಬ ನಿಮ್ಮ ಬಗ್ಗೆ ಹೊಗಳಿದ್ರು, ಎಲ್ಲ ಇದಕ್ಕೆ ಟೇಸ್ಟ್ ಬಂದು ನಮ್ಮ ತಾಯಿಯವ್ರದ್ದೇ ಅಂತೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಅಡುಗೆ ನಾವು ಭಟ್ರನ್ನ ಯಾರನ್ನೂ ಇಟ್ಕೊಂಡಿಲ್ಲ.
ಹ್ಞೂ
ನಾವು ಬೆಳಗ್ಗೆ ನಾನು ಐದುವರೆಗೆ ಬರ್ತೀನಿ. ನನಗೆ ಒಂದಿಬ್ಬರು ಬರ್ತಾರೆ ಹೆಲ್ಪಿಗೆ. ಬಂದು ಅವರು ನನಗೆಲ್ಲ ತ ಕೈಯಾಗೆಲ್ಲ ಕೊಡ್ತಾರೆ. ಆಮ್ಯಾಗೆಲ್ಲ ಅಡುಗೆ ಮಾಡಿಟ್ಟು ನಾನು ಹನ್ನೆರಡು ಗಂಟೆಗೆ ಹೋಗ್ತೀನಿ.
ಓಕೆ
ಉಳಿದದ್ದೆಲ್ಲ ಬಂದು ಬೇರೆದವ್ರು ಬೇ ಇದಕ್ಕೆ ಸೆಕ್ಷನಿಗೆ ಬೇರೆ ಬೇರೆ ಈ ಥರ ರೊಟ್ಟಿ ಮಾಡೋರೆ ಬೇರೆ, ಹೋಳ್ಗೆ ಮಾಡೋರೆ ಬೇರೆ, ತಾಲಿಪಟ್ಟು ಮಾಡೋರೆ ಬೇರೆ, ಬಜ್ಜಿ ಹಾಕೋರು ಬೇರೆ, ಆ ಥರ ಎಲ್ಲರೂ ಇದ್ದಾರೆ.
ಹ್ಞೂ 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 ಹ್ಞೂ
ಅವ್ರು ಬಂದ ಮೇಲೆ ಅವರಿಗೆಲ್ಲ ವಹಿಸ್ಕೊಟ್ಟು ನಮ್ಮ ಮನೆಗೆ ಹೋಗ್ತೀನಿ.
ಓಕೆ ಹಾಂ
ಹಾಗಾಗಿ ನಮಗೇನು ಇದಿಲ್ಲ.
ಓಕೆ, ಟೇಸ್ಟಿಂಗ್ ಎಲ್ಲ ನೀವೇ ರೆಡಿ ಮಾಡ್ತೀರಾ ಅಂತ?
ಈಜೆ ಹೌದು ಹೌದು, ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಟ್ಟೆ ಹೋಗೋದು.
ಓಕೆ ಹ್ಞೂ ಹ್ಞೂ
ಯಾಕಂದರೆ ನಾವು ಭಟ್ರನ್ನ ಇಟ್ಕೊಂಡಿಲ್ಲ. ಭಟ್ರನ್ನ ಇಟ್ಕೋಬೇಕಂದ್ರೆ ಅವರು ಒಂದು ನಾಲ್ಕು ದಿವಸ ಮಾಡ್ತಾರೆ, ಮತ್ತೊಂದು ನಾಲ್ಕು ದಿವ್ಸಕ್ಕೆ ಊರಿಗೆ ಹೋಗ್ತೀವಿ ಅಂತ ಹೋಗ್ಬಿಡ್ತಾರೆ.
ಹ್ಞೂ ಹೌದು.
ಹಂಗಾಗಿ ಟೇಸ್ಟ್ ಕೆಡಬಾರ್ದು ಅಂತ ಮೇನ್ ಅಡುಗೆದೆಲ್ಲ ನಮ್ಮದೇ.
ಹ್ಞೂ ಹ್ಞೂ ಮೇಡಮ್ ಅಮ್ಮ, ಇಲ್ಲಿ ತುಂಬ ಸ್ಪೆಷಲ್ ಅಂತ ಏನಿದೆ?
ನಮ್ಮದು ತಾಲಿಪಟ್ಟು, ಸಬ್ಬಕ್ಕಿ ವಡ, ಮಿರ್ಚಿ ಬಜ್ಜಿ, ಗಿರ್ಮಿಟ್ಟಿ, ಆಮ್ಯಾಗ ರೊಟ್ಟಿ, ಎಣ್ಗಾಯಿ ಇವೆಲ್ಲ ಸ್ಪೆಷಲ್.
ಓಕೆ ಹ್ಞೂ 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 ಓಕೆ
ನಮ್ಮೂರ ಸೈಡ್ ನಮ್ಮೂರಾಗ ಏನು ಮಾಡ್ತೀವಿ ನಾವು ಅದನ್ನೇ ಮಾಡೋದು.
ಹ್ಞೂ ಎಲ್ಲ ಮಾಡ್ತೀರಾ? ಓಕೆ ಓಕೆ, ಪ್ರೈಸಸ್ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಪಟ್ಟು ತಿಂತಾ ಇದ್ದಾರೆ. ಪ್ರೈಸ್ ಅದೇ ತುಂಬಾ ಅಫೋರ್ಡೆಬಲ್.
ಓಕೆ
ಎಷ್ಟು ಯಾವುದೇ ತರ ಜನ ಬಂದ್ರು ಸ್ಟಾರ್ಟಿಂಗ್ ಇಂದ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಎಲ್ಲ ಜಾಸ್ತಿ ಈಗಿನ ಕಾಲದಲ್ಲಿ ಎಲ್ಲ ಎಲ್ಲ ಫುಡ್ಡು ಇವನ್ ರೆಂಟು ಎಲ್ಲ ಜಾಸ್ತಿ ಇರೋ ಇದ್ರು ನಾವು ಜನರಿಗೆ ಕಡಿಮೆ ಬೆಲೆಯಲ್ಲೇ ಕೊಡ್ಬೇಕು ಹೆಚ್ಚಿನ ಜನ ಬಂದು ತಿಂದು ಹೋದಾಗ ಅದ್ ಅದ್ರಲ್ಲಿರೋ ಖುಷಿನೇ ಬೇರೆ ಆಕ್ಚುಲಿ.
ಓಕೆ ಹೌದು.
ಸೊ ನಾವು ಕಡಿಮೆ ಪ್ರಾಫಿಟ್ ತಗೋತಾ ಇದೀವಿ, ಬಟ್ ಅದರಲ್ಲಿ ಖುಷಿಯಾಗಿದೆ ಅಂತ ಹೇಳಿ.
ಓಕೆ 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 ನಾನು ಟೀ ಟೇಸ್ಟ್ ಮಾಡಿದೆ ಮೇಡಮ್, ತುಂಬಾ ಅಲ್ಟಿ ಸಕ್ಕತ್ತಾಗಿದೆ ಟೇಸ್ಟ್ ಅಂತೂ. ಸೊ ಅವರು ಏನು ಅವ್ರ ಅವರೇ ಮಾಡ್ತಾರಾ ಇಲ್ಲ ಹೆಂಗೆ ಅಂತ?
ಇಲ್ಲ, ಎಲ್ಲ ಅಂದ್ರೆ ನಮ್ದು ಒಂದು ಒಂದು ಸೀಕ್ರೆಟ್ ಇದೆ.
ಓಕೆ, ಸೀಕ್ರೆಟ್.
ಆ ಸೀಕ್ರೆಟ್ನ ನಾವು ಹೇಳ್ಕೊಡ್ತೀವಿ. ಆ, ಅಂದ್ರೆ ಬಿಗ್ನರ್ಸ್ ಯಾರೇ ಬರಲಿ ಅವ್ರಿಗೆ ಫುಲ್ ಟ್ರೈನಿಂಗ್ ಟ್ರೈನಪ್ ಮಾಡಿ ಹಿಂಗೆ ಮಾಡ್ಬೇಕು ಹಿಂಗೆ ಕೊಡ್ಬೇಕು ಅಂತ ಹೇಳಿ ಆ, ಮಾಡಿಸ್ತೀವಿ.
ಹ್ಮ್ ಹ್ಮ್ ಓಕೆ ಓಕೆ
ಸೊ ಹಾಗಾಗಿ ಆ ಟೇಸ್ಟ್ ಸಟಲ್ ಆಗಿ ಯಾವಾಗಲೂ ಅದೇ ರೀತಿ ಇರುತ್ತೆ.
ಓಕೆ ಮ್ಯಾಮ್, ಈಗ ನಿಮ್ಮ ತಾಯಿಯವ್ರ ಬಗ್ಗೆ ಹೇಳ್ತಾ ಇದ್ರಿ. ಸೊ ನಿಮ್ಮ ತಾಯಿಯವರು ನಿಮ್ಮನ್ನ ಎಷ್ಟು ಆ, ಪ್ರೀತಿ ಮಾಡ್ತಾರೆ?
ಮಮ್ಮಿ ತುಂಬಾ ಪ್ರೀತಿ ಮಾಡ್ತಾರೆ ನನ್ನ. ಸೊ ಅದಕ್ಕೆ ಎಕ್ಸಾಂಪಲ್ ಅಂದ್ರೆ ಇವಾಗ ನಾನೇನಿದ್ದೀನಿ ಅದು ಮೊದಲು ಅಂದ್ರೆ ಲೈಕ್ ನಾನು ಹುಟ್ಟಿದ್ದು ಆಸ್ ಅ ಒಂದು ಗಂಡಾಗಿ, ಬಟ್ ನನ್ನ ಮನಸ್ಸೆಲ್ಲ ಹೆಣ್ಣಾಗಿ ನಾನು ಜೀವಿಸ್ತಾ ಇದ್ದೆ.
<laughs>
ಬಟ್ ಅದನ್ನ ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿರ್ಲಿಲ್ಲ.
ಓಕೆ.
ಸೊ ಅದಕ್ಕೆ ಮೇನ್ ಕಾರಣ ನಮ್ಮ ಮಮ್ಮಿನೇ. ನಮ್ಮ ಮಮ್ಮಿಗೆ ಯಾವಾಗ ನಾನು ನನ್ನ ಒಂದು ಭಾವನೆನ ಎಕ್ಸ್ಪ್ರೆಸ್ ಮಾಡಿದೆ, ಅವ್ರು ಒಪ್ಕೊಂಡ್ರು.
ಹೌದು.
ಒಪ್ಕೊಂಡಿದ್ದಕ್ಕೆ ನಾನು ಇವತ್ತು ಇಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಾ ಇರೋದು, ನಾನ್ ನಾನಾಗಿ ಬದುಕ್ತಾ ಇರೋದು.
ಓಕೆ.
ಆ, ನಂದೆಲ್ಲ ಇದೊಂದು ಡ್ರೀಮ್ ಆಗಿತ್ತು, ಕನಸಾಗಿತ್ತು ಒಂದು ಕಾಲದಲ್ಲಿ.
<laughs>
ಸೊ ಇವಾಗ ನಾನು ಜೀವಿಸ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆಲ್ಲ ಕಾರಣ ನಮ್ಮ ತಾಯಿ. ಸೊ ಆ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಓಕೆ. ಓಕೆ.
ಆ ಲೈಕ್ ತುಂಬಾ ಜನಕ್ಕೆ ಈ ಒಂದು ಅವಕಾಶ ಸಿಗಲ್ಲ. ನನಗೆ ಆ ಅವಕಾಶ ಸಿಕ್ಕಿದೆ ಅಂದ್ರೆ ಎಷ್ಟೊಂದ್ ಜನಕ್ಕೆ ಇನ್ಸ್ಪಿರೇಷನ್ ಅವ್ರು ನಮ್ಮ ತಾಯಿ.
ಹೌದು ಹೌದು.
ಅವ್ರನ್ನ ನೋಡಿ ಕಲಿಬೇಕು ಎಷ್ಟೊಂದ್ ಜನ.
ಓಕೆ
ಈಗ ಅವ್ರು ಎಷ್ಟೊಂದ್ ಜನ ನಮ್ಮ ಕಮ್ಯುನಿಟಿ ಜನ ಇದ್ದೇ ಇರ್ತಾರೆ ಊರ ಅಕ್ಕಪಕ್ಕ, ಅವ್ರ ಮನೇಲೇ ಇರ್ತಾರೆ.
ಓಕೆ
ಸೊ ಅವ್ರಿಗೆ ಯಾವಾಗ ಸಪೋರ್ಟ್ ಸಿಕ್ಕಾಗ ನಂತರನೂ ಅವ್ರು ಬೆಳಿಬೋದು, ನಂತರನೂ ಒಂದು ಸ್ಫೂರ್ತಿದಾಯಕ ವ್ಯಕ್ತಿ ಆಗ್ಬೋದು. ಆ ಇವನ್ ನಮ್ ಕಮ್ಯುನಿಟಿಗೆ ನಾನು ನಮ್ ಜನಕ್ಕೆ ಏನ್ ಹೇಳೋದಂದ್ರೆ, ಯಾವಾಗ ನಿಮ್ ತಾಯಿ ತಂದೆ ತಾಯಿ ಅಷ್ಟು ಪ್ರೀತಿ ಕೊಡ್ತಾರಲ್ಲ, ಆ ಪ್ರೀತಿನ ನೀವು ಒಳ್ಳೆ ರೀತಿಯಿಂದ ಸದುಪಯೋಗ ತಗೊಂಡು ಒಂದು ಒಳ್ಳೆ ದಾರಿ ತುಳಿರಿ.
ಓಕೆ.
ದೊಡ್ಡ ಹೋಟೆಲೇ ಮಾಡ್ಬೇಕಂತಿಲ್ಲ, ಚಿಕ್ಕದಾಗಿ ಏನಾದ್ರು ಸ್ಟಾರ್ಟ್ ಮಾಡ್ಕೊಂಡು ಕ್ಯಾಬ್ ಡ್ರೈವರ್ ಆಗೋದು, ಆಟೋ ಓಡಿಸೋದು, ಟೀ ಶಾಪ್ ಇಡೋದು, ಎಷ್ಟೊಂದ್ ಜಾ ಎಷ್ಟೊಂದ್ ಕೆಲ್ಸಗಳಿದೆ. ಈಗ ನಾವ್ ಈಗ ಹೋಗಿ ಯಾರೋ ಹತ್ರ ಕೆಲಸ ಕೇಳ್ಬೇಕಂತ ಏನಿಲ್ಲ, ನಮ್ಗ್ ನಾವೇ ಕ್ರಿಯೇಟ್ ಮಾಡ್ಕೋಬೇಕು ಪ್ಲಾಟ್ಫಾರ್ಮ್ಸ್ನ.
ಹೌದು, ಕರೆಕ್ಟ್ ಮ್ಯಾಮ್.
ಅವಾಗ್ಲೇ ನಾವೊಂದು ಆ, ಉತ್ತಮ ಪ್ರಜೆಯಾಗಿ ಬದುಕ್ಬೋದು, ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಬೋದು ಅನ್ನೋದು.
ಸರ್ ನಮಸ್ತೆ, ನೀವು ಎಷ್ಟು ವರ್ಷದಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೀರಾ ಅಂತ?
ಹ್ಮ್ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀನಿ.
ಓಕೆ
ಹೆಸರು ಹೇಳತಕ್ಕಂತೆ ಘಮ ಘಮ. ಯಾಕಂದ್ರೆ ನಾವೊಂದು ಫುಡ್ನ ಟೇಸ್ಟ್ ಮಾಡ್ಬೇಕಾದ್ರೆ ಅದು ಸ್ಮೆಲ್ನ ನೋಡ್ತೀವಿ, ಘಮ ನೋಡ್ತೀವಿ. ಯಾಕಂದ್ರೆ ನಾಲ್ಗೆಗೆ ಹೋದ್ರೆ ಆ ರುಚಿ, ಅದ್ರ ಹೊ- ನಾಲ್ಗಿಂದ ಒಳಗಡೆ ಹೋದಾಗ ಆ ರುಚಿ ಸಿಗಲ್ಲ, because of taste.
Okay.
ಇಲ್ಲಿ ಸಿಗುವಂಥ ಒಂದು ತಿಂಡಿಗಳಿದೆಯಲ್ಲ, ನಂಗೆ ತುಂಬ ಒಂದು ವೆರೈಟೀಸ್ ಆಫ್ ನಮ್ಮ ಉತ್ತರ ಕರ್ನಾಟಕ ಶೈಲಿ. ಇಲ್ಲ ದಕ್ಷಿಣ ಕನ್ನಡಕ್ಕೆ ಹೋದರೆ ನಿಮಗೆ ಅಲ್ಲಿ ಏನು ಸಿಗುತ್ತೆ? ಅಲ್ಲಿ ಫೇಮಸ್ ಇರೋದು ಬನ್ಸು, ಮೀನು,
ಹೌದು.
ಮತ್ತೆ ಈ ಕಾಯಿ ತುರಿ ಚಟ್ನಿ ದಕ್ಷಿಣ ಕನ್ನಡದಲ್ಲಿ ಫೇಮಸ್.
ಓಕೆ ಓಕೆ.
ಬಟ್ ಅದೇ ಇಲ್ಲಿ ಉತ್ತರ ಕರ್ನಾಟಕಕ್ಕೆ ಬಂದರೆ ನಿಮಗೆ ಜೋಳದ ರೊಟ್ಟಿ ಫೇಮಸ್, ಜೋಳದ ರೊಟ್ಟಿ ಎಡಗಾಯಿ ಪಲ್ಯ.
ಹ್ಞೂ ಹ್ಞೂ ಹಾಂ ಹೌದು.
ಬಟ್ ಈ ಹೋಟ್ಲಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಾನು ಫೇವ್ರೆಟ್ ಆಗಿ ತಿನ್ನೋದು ಬದನೆಕಾಯಿ ಬಜ್ಜಿ, ಅದ್ರ ಜೊತೆಗೆ ಸಪ್ಪಕ್ಕಿ ಹೋಳಿಗೆ.
ಓಕೆ. ಹಾಂ ಹಾಂ Okay okay.
ಈಗ ಸಪ್ಪಕ್ಕಿಲಿ ನೀವೇನು ಮಾಡ್ತೀರಾ, ಪಾಯಸ ಮಾಡ್ತೀರಾ, ಇಡ್ಲಿ ದೋಸೆ ಮಾಡ್ಬೇಕಾದ್ರೆ ಒಂಚೂರು ಸಬ್ಬಕ್ಕಿ ಹಾಕ್ತೀರಾ.
ಹೌದು ಹೌದು.
ಬಟ್ ಸಬ್ಬಕ್ಕಿಲಿ ವಡೆ ಇರುತ್ತಲ್ಲ, ಆ ಟೇಸ್ಟ್, ಆ ಕಟ್ ಮಾಡಿ ಆ ಟೇಸ್ಟ್ ಒಂಥರ ಡಿಫ್ರೆಂಟ್ ಟೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ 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 ಓಕೆ
ಅದು ಸೂಪರ್ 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 ವೆರೈಟೀಸ್. ಅಂಥದ್ರಲ್ಲಿ ನಮ್ಮ ಬಿಗ್ ಬಾಸ್ neethu, ಆ ಬಿಗ್ ಬಾಸ್ neethu ಅನ್ನೋಕ್ಕಿಂತ ನನಗೆ ಹಳೆ ಫ್ರೆಂಡ್ ಅವರು.
ಹ್ಞೂ ಹ್ಞೂ ಓಕೆ.
ಸುಮಾರು I think two thousand six seven ನಾನು ಇನ್ನು ಥಿಯೇಟ್ರಿಗೆ ಬಂದಾಗ, ಡ್ರಾಮಾದಲ್ಲಿ ಬಂದಾಗ ಆವಾಗಿಂದ ಒಂದು ಸ್ವಲ್ಪ ಪರಿಚಯ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆಗ ಅವ್ರದ್ದೇ ಒಂದು ಬೇರೆ ಸೆಕ್ಟರ್ ಆಯಿತು, ನಮ್ಮದೇ ಒಂದು ಸೆಕ್ಟರ್ ಆಯಿತು.
ಹ್ಞೂ
ಸೊ ಈ ಹೋಟೆಲ್ ಸ್ಪೆಷಾಲಿಟಿನೂ ಅಂತ ಡಿಫ್ರೆಂಟ್ ಆಗಿದೆ. ಮತ್ತು ಇಲ್ಲಿ ಸುಮಾರು ಜನ ನೀವು ಸಾಯಂಕಾಲ ನೋಡ್ತಿದ್ರು ಅಂತ ಸಿಕ್ಕಾಪಟ್ಟೆ ಅಂತ ಒಂದು ಕಾಫಿಯಿಂದ ಆಯಿತು, ಇಲ್ಲಿ ಗಿರ್ಮಿಟ್ಟು ಮತ್ತು ಈ ಅವಲಕ್ಕಿ ಚುರು ಇದು ಬರುತ್ತೆ, ಚೂರ್ಣ ಅಂತ ಬರುತ್ತೆ, ಅದೆಲ್ಲ ತುಂಬ.
ಹ್ಞೂ ಹ್ಞೂ ಹ್ಞೂ
ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಶೇಂಗಾ ಹೋಳಿಗೆ.
ಹ್ಞೂ ಹ್ಞೂ
ನಿಮಗೆ ಒಬ್ಬಟ್ಟು ತಿಂದಾಗ, ನೀವು ಕಾಯಿ ಒಬ್ಬಟ್ಟು ತಿಂದಾಗ ಅದೊಂಥರ ಟೇಸ್ಟ್ ಇರುತ್ತೆ.
ಹೌದು.
ಅದೇ ನೀವು ಶೇಂಗಾ ಹೋಳಿಗೆ ತಿನ್ನಿ, ಆ ಒಂದು ಶೇಂಗಾ ಬಾಯಲ್ಲಿ ಸಿಗುತ್ತೆ, ಆ ಕಡ್ಲೆಕಾಯಿ ಬೀಜ, ಆ ಟೇಸ್ಟ್ ತಿನ್ನೋಕ್ಕೆ ಒಂಥರ ಮಜಾ ಅದು.
ಹ್ಞೂ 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 ಓಕೆ ಓಕೆ
ಶೇಂಗಾ ಹೋಳಿಗೆ ಮತ್ತು ಸಬ್ಬಕ್ಕಿ ಹೋಳಿಗೆ ನನ್ನ ಫೇವ್ರೆಟ್ ಡಿಶ್ ಈ ಹೋಟೆಲಲ್ಲಿ.
ಸಬ ಓಕೆ.
ಅದೇ ಮಾಮೂಲು ಮಾಮೂಲಿ ಸಿಗುತ್ತೆ ಇಲ್ಲಿ, ವಡಗಳು ಸಿಗುತ್ತೆ, ಮೆಣಸಿನ್ಕಾಯಿ ಬಜ್ಜಿ ಸಿಗುತ್ತೆ.
ನಿಮ್ಗೆ ಈ ಹೋಟ್ಲು ಏನಕ್ಕೆ ತುಂಬ ಇಷ್ಟ ಆಯಿತು ಅಂತ?
ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಏನೋ ಫ್ರೆಂಡ್ಲಿ ಆಗ್ಬಿಟ್ಟಿದಾರೆ ಆಂಟಿ ಕೂಡ, neethu ಮಮ್ಮಿ ಕೂಡ.
ಹಾಂ ಓಕೆ. ಹ್ಞೂ ಹ್ಞೂ
ಏನೋ ಈ ಕಡೆ ಬಂದಾಗ ಬಸವನಗುಡಿ ಬಂದ್ರೆ, ಆಕ್ಚುಲಿ ಬಸವನಗುಡಿ ನನ್ನ ಹಳೆ ಏರಿಯಾ, ಪಕ್ಕದಲ್ಲಿ N R college bus stop ಇದೆ, ಅದ್ರ ಪಕ್ಕದ ರೋಡಲ್ಲೇ ನಾನು ಟ್ಯೂಷನ್ಗೆ ಹೋಗ್ತಿದ್ದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಕಡೆ ನನ್ನ ಹೈಸ್ಕೂಲ್ ಅಂದ್ರೆ ನಮ್ಮ ಥ್ರಿಲ್ಲರ್ ಮಂಜು ಆಕ್ಟರ್ ಇದಾರಲ್ಲ ಅವರು, ಮತ್ತೆ ನಮ್ಮ ಫೈಟ್ ಮಾಸ್ಟರ್ ಅಲ್ಟಿಮೇಟ್ shivanna, ಅವರಿಬ್ರು ಓದಿದ ಸ್ಕೂಲಲ್ಲಿ ನಾನು ನೈನ್ತ್ ಟೆಂತ್ ಓದಿದ್ದೀನಿ.
ಓಕೆ. ಹೌದು. ಹ್ಞೂ ಓ ಓಕೆ ಓಕೆ.
ಅದು ಬಸವನಗುಡಿ ಭಾರತಿ ನರ್ಸಿಂಗ್ ಹೋಮ್ ಆಪೋಸಿಟ್ ಅಲ್ಲಿ ಕಮಲಾ ನೆಹರು ಸ್ಕೂಲ್ ಇದೆ, ಅಲ್ಲಿ ನನ್ನ ಎಜುಕೇಶನ್.
ಹ್ಞೂ
ಆ ಎಲ್ಲದಕ್ಕಿಂತ ಹೆಚ್ಚಾಗಿ ವಜ್ರಮುನಿ ಕಸಿನ್ ಕೂಡ ನನ್ನ ಕ್ಲಾಸ್ಮೇಟ್.
ಓಕೆ. ಇಲ್ಲಿ ಪ್ರೈಸ್ ಹೆಂಗಿದೆ ಬಾಸ್?
ಪ್ರೈಸ್ ಈ ಹೋಟೆಲ್ ಪ್ರೈಸ್ ನಾರ್ಮಲ್ ನಾರ್ಮಲ್ ಎಲ್ಲರೂ ಬಂದು ಊಟ ಮಾಡ್ಬೋದು.
ಓಕೆ, ಎಲ್ಲರೂ ಬರ್ಬೋದು. ಓಕೆ
ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಫುಡ್ಡಲ್ಲಿ ನಿಮಗೆ ಊಟ ಕೂಡ ಅಷ್ಟೇ, ಅನ್ನ ಸಾರು, ಆ ದಿನಕ್ಕೆ ವೆರೈಟೀಸ್ ಆಫ್ ಫುಡ್ ಇರುತ್ತೆ. ಮೊಸಪ್ಪು ಇರ್ಬೋದು, ಇಲ್ಲ ನಿಮಗೆ ಕಾಳು ಸಾರು ಆಗಿರ್ಬೋದು, ಇಲ್ಲ ಬೇಳೆ ಸಾಂಬಾರು, ಎಲ್ಲ ಒಂಥರ different tastes, varieties of payments ನಿಮಗೆ ಆ ಚೆನ್ನಾಗಿರುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ okay ಓಕೆ
ಒಂದು ಪ್ಲೇಟ್ ಇಲ್ಲಿ ಫಾರ್ಟಿ ರುಪೀಸು ತರ್ಟಿ ರುಪೀಸ್ ಬರುತ್ತೆ.
ಓಕೆ.
ಒಂದು ಒಂದೊಂದು ಬಜ್ಜಿ ಒಂದೊಂದು ರೇಟ್ ಇರುತ್ತೆ.
ಡೈಲಿ ಬರ್ತೀರಾ ಹೆಂಗೆ ಅಂತ?
ಡೈಲಿ ಇಲ್ಲ, ನಾನು ಈ ಕಡೆ ಬಂದಾಗ ಜಸ್ಟ್ ವಾರಕ್ಕೆ ಒಂದು ಮೂರ್ನಾಲ್ಕು ಸಲ ಬರ್ತೀನಿ.
ಓಕೆ.
ಬಂದಾಗೆಲ್ಲ ರೆಗ್ಯುಲರ್ ಹೋಟೆಲ್ಲು, ಆರ್ಟಿ ನೋಡ್ದಂಗೆ ಆಗುತ್ತೆ, ಮೀಟ್ ಮಾಡ್ದಂಗೆ ಆಗುತ್ತೆ, ಪ್ಲಸ್ neethu ಇರ್ತಾರೆ.
ಹಾಂ ಹಾಂ ಟೇಸ್ಟ್ ಹೆಂಗಿದೆ ಬಾಸ್?
ಟೇಸ್ಟ್ ಅವಾಗಲೇ ಹೇಳ್ತಾರೆ, ಬಾಯಲ್ಲಿ ಇಟ್ಟರೆ ಕಣ್ಣು ಮುಚ್ಕೊಂಡು.
ಹಾಂ ಓಕೆ.
ಈಗ ನಾವು ಮನೆಗೂ ಮನೆಗೆ ಹೋಗಿ ವರ್ಣನೆ ಮಾಡಿದಾಗ ಹಿಂಗೆ ತಿನ್ಬಿಟ್ಟು ಹಿಂಗೆ ತಿಂತಾ ಇದ್ರೆ ಬೇರೆಯವ್ರಿಗೆ ನೀರು ಬರಬೇಕು ಬಾಯಲ್ಲಿ, ನಾವು ಟೇಸ್ಟ್ ಮಾಡಬೇಕು, ಅಷ್ಟು ಚೆನ್ನಾಗಿ ಅಂತ ಫುಡ್ ವೆರೈಟೀಸ್.
ಹ್ಞೂ ಹ್ಞೂ ಹಾಂ ಓಕೆ. ಹ್ಞೂ Okay, thank you sir.
Thank you.